ನಿಮ್ಮಲ್ಲಿ ನನ್ನೊಂದು ಸವಿನಯ ಪ್ರಾರ್ಥನೆ ಸರ್.
ಹ್ಮ್.
ನನ್ನ ವಿದ್ಯಾಭ್ಯಾಸದ ಆಧಾರದ ಮೇಲೆ
ಹ್ಮ್.
ನನಗೆ ಒಂದು ಉದ್ಯೋಗದ ಅವಕಾಶವನ್ನು ಕೊಡಿಸಿ ಮತ್ತು ನಮ್ಮ ಶಿರಾ ತಾಲೂಕಿನ ಮಾನ್ಯ ಶಾಸಕರು ಆದಂಥ ಜಯಚಂದ್ರ ಸರ್ ಅವರಲ್ಲಿ ತಿಳಿಸಿ ನಮಗೆ ಒಂದು ಶಾಶ್ವತವನ್ನು ಪರಿಹಾರವನ್ನು ಕಲ್ಪಿಸಿಕೊಡ್ಬೇಕು ಅಂತೇಳಿ ನಿಮ್ಮಲ್ಲಿ ಸವಿನಯ ಪ್ರಾರ್ಥನೆಯನ್ನು ಮಾಡ್ತೀನಿ ಸರ್.
ಹ್ಮ್. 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 ಆಯ್ತು.
ಸರ್, ಇದೆ ಸರ್, ಸ್ಕ್ರೀನ್ ರೀಡಿಂಗ್ ಸಾಫ್ಟ್ವೇರ್ ಅಂತ, NVDA ಅಂತ.
ಹಾಂ.
ಈ ಒಂದು ಸಾಫ್ಟ್ವೇರ್ನ ಕೇಳಿಸ್ಕೊಂಡು ನಾವು ಈ ಲ್ಯಾಪ್ಟಾಪಲ್ಲಿ ಟೈಪಿಂಗ್ ಮಾಡ್ಬೋದು ಮತ್ತು ಲೆಕ್ಕಾಚಾರಗಳನ್ನೆಲ್ಲ ಮಾಡ್ಬೋದು ಸರ್.
ಹಾಂ. ಹಾಂ ಹಾಂ ಹಾಂ.
ಕನ್ನಡ, ಇಂಗ್ಲೀಷ್ ಎಲ್ಲ ಭಾಷೆಯಲ್ಲೂ ಟೈಪಿಂಗ್ ಮಾಡ್ಬೋದು ಸರ್.
ಹಾಂ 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 ಹಾಂ.
ಈಗ ಆನ್ ಆಗ್ತಾ ಇದೆ ಸರ್.
ಹಾಂ ಹಾಂ ಹಾಂ. ಅದು ಗೊತ್ತಾಗುತ್ತಾ ನಿಮಗೆ?
ಹಾಂ ಸರ್, ಸೌಂಡ್ ಬರ್ತದೆ ಸರ್.
ಹಾಂ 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 ಹಾಂ. ಸರಿ ಸರಿ ಸರಿ.
Window. Desktop window.
ಹ್ಞೂ. ಇದು ಲ್ಯಾಪ್ಟಾಪ್ ಯಾರು ಇದು ಮಾಡಿದ್ದು?
ಸರ್, ಇದು ಸರ್ಕಾರದ ವತಿಯಿಂದ ಕೊಟ್ಟಿರ್ತಕ್ಕಂಥದ್ದು
Windows sign in dialog 12.
ಕೊಟ್ಟಿರೋದು.
ಸರ್.
ಹಾಂ.
ಮತ್ತು ಇದಕ್ಕೆ ಸ್ಪೆಷಲ್ ಸಾಫ್ಟ್ವೇರ್ನೆಲ್ಲ ಇನ್ಸ್ಟಾಲ್ ಮಾಡಿಕೊಟ್ಟಿರ್ತಕ್ಕಂಥವ್ರು ನಮ್ಮ ಇವರು
ಹಾಂ.
ಸರ್, ಇವರಿದ್ದಾರೆ ನೋಡಿ ಸರ್. ನಮಗೆ ಸ್ಪೆಷಲ್ ಹ್ಯಾಂಡಿಕ್ಯಾಪ್ಟ್ ಇಲಾಖೆಯಿಂದ, ಅಂದರೆ ಅಂಗವಿಕಲರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಅವರ ವತಿಯಿಂದ ನಿಮಗೆ ಟಾಕಿಂಗ್ ಲ್ಯಾಪ್ಟಾಪ್ ಅಂತ ವಿಶೇಷ ಚೇತನರಿಗಾಗಿ ಮಂಜೂರು ಮಾಡಿ ಕೊಟ್ಟಿರುವಂಥದ್ದು.
ಹಾಂ. ಹಾಂ ಹಾಂ ಹಾಂ. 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 ಓ, ಒಳ್ಳೆಯದು ಒಳ್ಳೆಯದು.
ಸರ್ಕಾರಿ ಕಾಲೇಜಿನಲ್ಲಿ ಸರ್, ವಿಜಯನಗರ ಗೌರ್ನಮೆಂಟ್ first grade college, Vijayanagara, ಬೆಂಗಳೂರಲ್ಲಿ 2 ವರ್ಷ BBA ಕೋರ್ಸನ್ನು ಸಂಪೂರ್ಣವಾಗಿ ಒಳ್ಳೆಯ ಉತ್ತಮ ರ್ಯಾಂಕ್ನೊಂದಿಗೆ, ಡಿಸ್ಟಿಂಕ್ಷನ್ನೊಂದಿಗೆ ಪಾಸಾಗಿದ್ದೀನಿ ಸರ್.
ಹಾಂ. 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 ಹಾಂ.
ಹಾಂ ಸರ್.
ಒಳ್ಳೆಯದು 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 ಒಳ್ಳೆಯದು.
ಹಾಂ, ತುಂಬ ಸಂತೋಷ ಆಯ್ತು ಸರ್, ನಮ್ಮ ಗ್ರಾಮಕ್ಕೆ ಆಗಮಿಸಿದ್ದೀರಿ.
ತುಂಬ ಅಲ್ಲ, ನನಗೆ ಸಂತೋಷ ಆಯಿತು.
ಹಾಂ. ಹಾಂ ಸರ್.
ಯಾಕಂದರೆ ಈ ರೀತಿಯಾದಂಥ ಇದಿಟ್ಕೊಂಡು ಕೂಡ ನೀವು ಈ ಸಾಧನೆ ಮಾಡೋದು ನಮಗೆಲ್ಲ ಹೆಮ್ಮೆ, ನಮ್ಮ ಗ್ರಾಮಕ್ಕೆ ಹೆಮ್ಮೆ.
ಹಾಂ ಸರ್. ಹಾಂ, ಹೌದು ಸರ್, ನಮಗೊಂಥರ ಖುಷಿ ಸರ್.
ಈಗ ನೋಡಿ, ವಿದ್ಯಾಭ್ಯಾಸ ಮಾಡಿ ಅಂತ ಮಕ್ಕಳನ್ನ ಕರ್ಕೊಂಬಂದು ಸ್ಕೂಲಿಗೆ ಬಿಡಿ ಅಂತ ಹೇಳುವಂಥ ಸಂದರ್ಭದಲ್ಲಿ ನೀನು ಕಣ್ಣು ಕಾಣದಿದ್ರು ಕೂಡ ಒಂದು ಡಿಸ್ಟಿಂಕ್ಷನಲ್ಲಿ BBA ಮಾಡಿರೋದು, ಅದು ಕಾಲೇಜ್ ಎರಡು ವರ್ಷದಲ್ಲಿ ಡಿಗ್ರಿ ಮಾಡಿರುವಂಥದ್ದು, ಅದು ಸಾಧನೆ ಸರಿ ಅಲ್ವಾ?
ಹಾಂ ಸರ್. ಹೌದು ಸರ್. ಹೌದು ಸರ್. ಹಾಂ ಸರ್. ಹೌದು ಸರ್.
ಆದ್ದರಿಂದ ನಮಗೆಲ್ರಿಗೂ ಹೆಮ್ಮೆ ನೀನು.
ಹೌದು ಸರ್.
ಅದೇ ನನಗೆ ಫೋನ್ ಮಾಡಿದರು, ಬಂದು ನಿಮ್ಮನ್ನು ಭೇಟಿ ಮಾಡಬೇಕು, ನಾನು ನಿಮ್ಮ ಫ್ಯಾನ್ ಸರ್, ಬನ್ನಿ ಅಂತ ಹೇಳಿ. ಅದಕ್ಕೆ ಇವತ್ತು ಆ ಶುಭ ದಿನ ಬಂದಿದೆ.
ಹೌದು ಸರ್. ಒಂದು ಮತ್ತು ತಾಲೂಕು ಆಫೀಸ್ಗಳಲ್ಲಿ, ಪಂಚಾಯತಲ್ಲಿ ಈ ರೀತಿ ಡಾಟಾ ಎಂಟ್ರಿ ಆಪ್ರೇಟರ್ DEO ಕೆಲಸಗಳನ್ನು ಮಾಡ್ಬೋದು ಮತ್ತು ಟೈಪಿಂಗ್ ಕೆಲಸಗಳನ್ನು ಮಾಡ್ಬೋದು.
ಹಾಂ. ಹಾಂ. ಹಾಂ.
ಈ ರೀತಿ ಕಂಪ್ಯೂಟರ್ನ ಬಳಸ್ಕೊಂಡು ನಾವು ಕೆಲಸ ಮಾಡ್ಬೋದು ಸರ್.
ಹಾಂ. ಹಾಂ.
ಸಮರ್ಥರಿದ್ದೀವಿ ಮತ್ತು ನಮಗೆ ಒಳ್ಳೆಯ ಸಾಫ್ಟ್ವೇರ್ನ ಡೆವಲಪ್ ಮಾಡಿಕೊಟ್ಟಿದ್ದಾರೆ ಸರ್, ಸಾಫ್ಟ್ವೇರ್ ಇಂಜಿನಿಯರ್ಸು.
ಹಾಂ. ಹಾಂ. ಹಾಂ.
ಹಾಗಾಗಿ ಒಳ್ಳೆಯ ಅನುಕೂಲ ಆಗಿದೆ ಸರ್ ಇವತ್ತು.
ಹಾಂ ಹಾಂ
ಹಿಂದಿನ ದಿನಗಳಲ್ಲಿ ತುಂಬ ವಿದ್ಯಾಭ್ಯಾಸ ಮಾಡಲಿಕ್ಕೆ ಈ ಥರ ಸಾಫ್ಟ್ವೇರ್ ಎಲ್ಲ ಇರಲಿಲ್ಲ ಸರ್. ಕಷ್ಟ ಆಗ್ತಿತ್ತು ನಮ್ಮಂಥವ್ರಿಗೆ ವಿದ್ಯಾಭ್ಯಾಸ ಮಾಡಲಿಕ್ಕೆ, ಓದಲಿಕ್ಕೆ, ಬರಲಿಕ್ಕೆ.
ಹೌದು.
ಮತ್ತು ನಮಗೆ ಇಂಥ ಒಂದು ಒಳ್ಳೆಯ ವಿಶೇಷ ಚೇತನರಿಗೆ, ಮೈಸೂರಲ್ಲಿ ವಿಶೇಷ ಚೇತನರಿಗಾಗಿ JSS polytechnic ಇದೆ, ಅಲ್ಲಿ ಅಡ್ಮಿಷನ್ ಮಾಡಿಸಿದವರಿಗೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳಿ.
ಏನು ಇದು ನಂತರ?
SSLC ಆದ ನಂತರ ಲೆಟ್ರ್ ಬಂದಿತ್ತು ಸರ್ ಮೈಸೂರು ಕಡೆಯಿಂದ. ಆಗ ನಮಗೆ SSLCಯಲ್ಲಿ ಒಳ್ಳೆ ರ್ಯಾಂಕ್ ಬಂದಿತ್ತು ಸರ್. ಡಿಸ್ಟಿಂಕ್ಷನಲ್ಲಿ ಪಾಸ್ ಆಗಿದ್ದೆ, 80% ಮತ್ತು 501 ಮಾರ್ಕ್ಸು ನಮಗೆ. ಹಾಂ ಸರ್. ಆಗ ಮುಂದೆ ನಮ್ಮ ಮನೆಯಲ್ಲಿ ಹಣಕಾಸಿನ ಪರಿಸ್ಥಿತಿ ಭಾಳನೇ ಕಷ್ಟಕರವಾಗಿತ್ತು ಸರ್. ಆ ಟೈಮಲ್ಲಿ ನಮಗೆ ಮುಂದಿನ ವಿದ್ಯಾಭ್ಯಾಸಕ್ಕೆ ಯಾವ ರೀತಿ ವಿದ್ಯಾಭ್ಯಾಸ ಮಾಡಬೇಕು ಅಂತ ಹೇಳಿ ಒಂದು ಸಮಸ್ಯೆ ಆಗಿತ್ತು ಸರ್. ಆಗ ನಮ್ಮ ಮನೆಯ ಪಕ್ಕ ಇದ್ದಾರೆ ಸರ್ ಡಾಕ್ಟರ್ ಲಕ್ಷ್ಮಣ್ ಸರ್ ಅಂತ, ಅವರು ಈತನಿಗೆ ಅನುಕೂಲ ಆಗಲಿ ಅಂತ ಹೇಳಿ ಇಲ್ಲಿದ್ದಾರೆ, ಬಾಬು ಸರ್ ಬಂದಿದ್ದಾರೆ. ಅವರಿಗೆ ಒಂದು ರಿಕ್ವೆಸ್ಟ್ ಮಾಡಿಕೊಂಡು ಇವರಿಗೆ ಮುಂದಿನ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಲಿ ಸರ್, ನಿಮ್ಮ ಪತ್ರಿಕೆಗಳಲ್ಲಿ ಒಂದು ಮನವಿಯನ್ನು ಹಾಕಿ ಪ್ರಕಟಿಸಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದರು. ಆಗ ಆ ಮನವಿಯನ್ನು ರಿಕ್ವೆಸ್ಟ್ ಮಾಡ್ಕೊಂಡಾದ್ಮೇಲೆ ನನ್ನ SLC ಬಗ್ಗೆ ಒಳ್ಳೆ ರಿಸಲ್ಟ್ ಬಗ್ಗೆ ಮತ್ತು ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ದಾನಿಗಳು ಯಾರಾದರೂ ಇದ್ದರೆ ಈತನಿಗೆ ಸಹಾಯ ಮಾಡಿ ಅಂತ ಹೇಳಿ ಮನವಿ ಮಾಡ್ಕೊಂಡಿದ್ದೆ ಸರ್. ಆಗ ನಮಗೆ ಮಾಜಿ ಶಾಸಕರಾದಂಥವರು ಡಾಕ್ಟರ್ ವಿ ರಾಜೇಶ್ ಗೌಡ ಸರ್ ಅವರು ಮತ್ತು ಇನ್ನೂ ಅನೇಕ ದಾನಿಗಳು ಕೂಡ ನಮಗೆ ಹಣಕಾಸಿನ ನೆರವನ್ನು ನೀಡಿ ನಮ್ಮ ವಿದ್ಯಾಭ್ಯಾಸಕ್ಕೆ ಸಹಕಾರ ಮಾಡಿದ್ರು ಸರ್. ಆದ್ದರಿಂದಲೇ ಇವತ್ತು SSLC ಮುಗಿಸ್ಕೊಂಡು ಮತ್ತು ಮೈಸೂರಲ್ಲಿ 3 ವರ್ಷಗಳ ಕಾಲ ತಾಂತ್ರಿಕ ಶಿಕ್ಷಣ ಅಂದರೆ ಕಂಪ್ಯೂಟರ್ ಅಪ್ಲಿಕೇಶನ್ ಕೋರ್ಸನ್ನು ತಗೊಂಡು ಓದ್ಕೊಂಡು ಕಂಪ್ಯೂಟರ್ ಆಪ್ರೇಟಿಂಗನ್ನು ಕಲ್ತ್ಕೊಂಡು ಮತ್ತು ಬೆಂಗಳೂರಿನ ವಿಜಯನಗರ ಕಾಲೇಜಿನಲ್ಲಿ 2 ವರ್ಷಗಳ ಕಾಲ BBA ಪದವಿಯನ್ನು ಪಡ್ಕೊಂಡಿದ್ದೀನಿ ಸರ್.
ಭಾಳ ಒಳ್ಳೆಯದು.
ಹಾಂ ಸರ್.
ಎಲ್ಲ ಇದ್ದು ಓದ್ರಿ ಅಂದ್ರೆ ಓದಲ್ಲ ಅಣ್ಣ.
ಹೌದೌದು.
ನಮ್ಮ ಅಪ್ಪ ಅವರು ನಾವು 1ನೇ ಕ್ಲಾಸ್ ಇದ್ದಲ್ಲೇ ತೀರ್ಕೊಂಡು ಹೋಗಿದ್ದಾರೆ ಸರ್. ಹಾಗಾಗಿ ಮನೆಯಲ್ಲಿ ತುಂಬ ಆರ್ಥಿಕ ಸಂಕಷ್ಟಗಳಿತ್ತು. ಹೀಗಾಗಿ ನಾವು ದಾನಿಗಳ ಹತ್ರ ಮನವಿ ಮಾಡಿಕೊಂಡು ಅವ್ರ ಸಹಾಯದಿಂದ ಇವತ್ತು ನಾವು ವಿದ್ಯಾಭ್ಯಾಸವನ್ನು ಮಾಡಿದ್ದೀವಿ. ಈಗ.